ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಸಾಯಿ ಬಾಬಾರವರ ಅದ್ಭುತವಾದ ಕರ್ಮ ಸಂದೇಶದ ಬಗ್ಗೆ ತಿಳಿಯೋಣ. ನಿಮ್ಮ ಜೀವನದಲ್ಲಿ ಅನ್ಯಾಯವಾಗಿದೆಯೇ ಅಥವಾ ನೀವು ಪಟ್ಟ ಕಷ್ಟಕ್ಕೆ ಇಂದಿಗೂ ಫಲ ಸಿಕ್ಕಿಲ್ಲವೇ? ಹಾಗಾದರೆ ಬಾಬಾರವರು ಇಂದು ನಿಮಗೆ ಒಂದು ವಿಶೇಷ ಸಂದೇಶವನ್ನು ನೀಡುತ್ತಿದ್ದಾರೆ. ನಿಮ್ಮ ಹಳೆಯ ನೋವುಗಳು ಮುಗಿಯುವ ಸಮಯ ಬಂದಿದೆ ಮತ್ತು ನಿಮ್ಮ ಗೌರವ ಮರಳಿ ಸಿಗುವ ಕಾಲ ಹತ್ತಿರದಲ್ಲಿದೆ. ಬನ್ನಿ, ನಿಮ್ಮ ಜೀವನವನ್ನು ಬದಲಿಸುವ ಈ ಸಂದೇಶವೇನೆಂದು ನೋಡೋಣ. ಕರ್ಮದ ಬಗ್ಗೆ ಬಾಬಾರವರು ಯಾವೆಲ್ಲ ಫಲಿತಾಂಶವನ್ನು ನೀಡಲು ಹೊರಟಿದ್ದಾರೆ ಎಂದು ತಿಳಿಯೋಣ. ಈ ಕರ್ಮದ ಸಂದೇಶವು ಸಾಯಿಬಾಬಾರವರ ತತ್ವಗಳಿಗೆ ಹತ್ತಿರವಾಗಿದ್ದು ನಿಮ್ಮ ಜೀವನದ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ಬೆಳಕು ಚೆಲ್ಲುತ್ತದೆ. ನಿಮ್ಮ ಹಳೆಯ ನೋವುಗಳು ಮುಗಿಯುವ ಸಮಯ ಬಂದಿದೆ ಎಂದು ಕರ್ಮದ ಸಂದೇಶ ತಿಳಿಸುತ್ತದೆ. ಈ ಹಿಂದೆ ನಿಮ್ಮ ಬಗ್ಗೆ ಹಬ್ಬಿಸಿದ್ದ ಕೆಟ್ಟ ವದಂತಿಗಳು ಅಥವಾ ನಿಮ್ಮ ಗೌರವಕ್ಕೆ ಧಕ್ಕೆ ತಂದ ಘಟನೆಗಳಿಂದ ನೀವು ಶೀಘ್ರದಲ್ಲೇ ಮುಕ್ತಿ ಪಡೆಯಲಿದ್ದೀರಿ. ಈ ಹಿಂದೆ ನೀವು ಸೋತಿದ್ದ ಜಾಗದಲ್ಲಿಯೇ ಈ ಬಾರಿ ವಿಜಯಶಾಲಿಯಾಗಿ ಹೊರಹೊಮ್ಮಲಿದ್ದೀರಿ. ನೀವು ಹಿಂದೆಂದಿಗಿಂತಲೂ ಹೆಚ್ಚು ಧೈರ್ಯಶಾಲಿ ಮತ್ತು ಶಕ್ತಿಯುತವಾಗಿ ಬೆಳೆದಿದ್ದೀರಿ. ಈ ಬದಲಾವಣೆಯು ನಿಮ್ಮನ್ನು ಮಾನಸಿಕ ಬಂಧನಗಳಿಂದ ಮುಕ್ತಗೊಳಿಸಿ ಹೊಸ ಭರವಸೆಯನ್ನು ನೀಡಲಿದೆ. ಪ್ರಭಾವಶಾಲಿ ವ್ಯಕ್ತಿತ್ವ ಸಹಾಯ. ನೀವು ಈ ಹೋರಾಟದಲ್ಲಿ ಒಬ್ಬಂಟಿಯಲ್ಲ. ಒಬ್ಬ ಪ್ರಭಾವಶಾಲಿ ಮತ್ತು ಅಧಿಕಾರಯುತ ವ್ಯಕ್ತಿಯ ಬೆಂಬಲ ನಿಮಗೆ ಸಿಗಲಿದೆ. ಅವರು ನಿಮ್ಮ ಪರವಾಗಿ ಸತ್ಯವನ್ನು ಮಾತನಾಡಲು ಮತ್ತು ನಿಮ್ಮ ಗೌರವವನ್ನು ಮರಳಿ ಪಡೆಯಲು ಸಹಾಯ ಮಾಡುತ್ತಾರೆ. ಅಂದರೆ ನಿಮಗೆ ಒಂದು ದೊಡ್ಡ ಇನ್ಫ್ಲೂಯೆನ್ಸ್ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಗೌರವ ಮರಳಿ ಸಿಗುವ ಸಮಯ. ನಿಮ್ಮ ಕಳೆದು ಹೋದ ಗೌರವ ಮತ್ತು ಸ್ಥಾನಮಾನಗಳು ಮರಳಿ ಸಿಗುವ ಕಾಲ ಹತ್ತಿರದಲ್ಲಿದೆ. ಈ ಸಂದೇಶದ ಪ್ರಕಾರ ಬಾಬಾರವರು ಹೇಳುವಂತೆ ಶ್ರದ್ಧಾ ಮತ್ತು ಸಬೂರಿ ಅಂದರೆ ನಂಬಿಕೆ ಮತ್ತು ತಾಳ್ಮೆ ನಿಮ್ಮಲ್ಲಿರಲಿ. ನಿಮ್ಮ ಈ ಕಷ್ಟದ ದಿನಗಳು ಕಳೆದು ಸದ್ಯದಲ್ಲೇ ನಿಮಗೆ ದೊಡ್ಡ ಮಟ್ಟದ ಯಶಸ್ಸು ಮತ್ತು ನ್ಯಾಯ ಸಿಗಲಿದೆ. ನಿಮ್ಮ ಬಗ್ಗೆ ತಪ್ಪಾಗಿ ತಿಳಿದುಕೊಂಡವರು ಸತ್ಯವನ್ನು ಅರಿಯುತ್ತಾರೆ. ನಿಮಗೆ ಸಿಗಬೇಕಿದ್ದ ನಿಮಗೆ ಸಿಗಬೇಕಿದ್ದ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಈ ಬದಲಾವಣೆಗಳು ವಿಶೇಷವಾಗಿ ಫೆಬ್ರವರಿ ಅಥವಾ ಮಾರ್ಚ್ ಮುಗಿಯುವುದರೊಳಗೆ ಪೂರ್ಣ ಪ್ರಮಾಣದಲ್ಲಿ ನಿಮ್ಮ ಕೈಗೆ ಸಿಗಲಿದೆ. ಬಾಬಾರವರು ನಿಮಗೆ ನೀಡುತ್ತಿರುವ ಕಿವಿ ಮಾತು ಏನೆಂದರೆ, ಗತಕಾಲದ ನೋವನ್ನು ನನ್ನ ಪಾದಗಳಿಗೆ ಅರ್ಪಿಸಿಬಿಡಿ, ಆತ್ಮವಿಶ್ವಾಸದಿಂದ ಮುನ್ನಡೆಯಿರಿ, ನಿಮ್ಮ ಗೆಲುವು ಈಗ ನಿಶ್ಚಿತ. ನಿಮ್ಮ ಜೀವನದಲ್ಲಿ ಅನ್ಯಾಯದ ಕಾಲ ಮುಗಿದು ಸಾಯಿಬಾಬಾರವರ ಕೃಪೆಯಿಂದ ನ್ಯಾಯ ಮತ್ತು ಗೌರವ ಸಿಗುವ ಕಾಲ ಆರಂಭವಾಗಿದೆ. ನಿನ್ನ ಕಣ್ಣೀರನ್ನು ನಾನು ನೋಡಿದ್ದೇನೆ ಎಂಬಂತೆ ನಿಮ್ಮನ್ನು ಕಟ್ಟಿಹಾಕಿದ್ದ ಆ ನಕಾರಾತ್ಮಕ ಆಲೋಚನೆಗಳಿಂದ ಹೊರಬರುವ ಸಮಯ ಈಗ ಬಂದಿದೆ. ಇದು ಕೇವಲ ನೋವಿನ ಅಂತ್ಯವಲ್ಲ, ಹೊಸ ಆರಂಭದ ಸಿದ್ಧತೆ ಅಂತ ಇಲ್ಲಿ ಹೇಳ್ತಿದ್ದಾರೆ.
ನೀವು ಹಿಂದೆ ಅನುಭವಿಸಿದ ಅವಮಾನ, ನಿಮ್ಮ ಬಗ್ಗೆ ಜನರು ಆಡಿದ ಕೆಟ್ಟ ಮಾತುಗಳು ಅಥವಾ ನಿಮ್ಮ ವ್ಯಕ್ತಿತ್ವಕ್ಕೆ ಉಂಟಾದ ಧಕ್ಕೆ ನಿಮ್ಮನ್ನು ಬಹಳ ಕಾಡುತ್ತಿದೆ. ಆದರೆ ನಿಮ್ಮನ್ನು ಹಿಂದೆ ಯಾರು ತುಳಿಯಲು ಯತ್ನಿಸುತ್ತಿದ್ದರೋ ಅವರೇ ಮತ್ತೆ ನಿಮ್ಮ ಮುಂದೆ ಬರಬಹುದು. ಆದರೆ ಈ ಬಾರಿ ನೀವು ಹಳೆಯ ನೀವಾಗಿರೋದಿಲ್ಲ, ನೀವು ಹೆಚ್ಚು ಶಕ್ತಿಶಾಲಿ ಮತ್ತು ಧೈರ್ಯವಂತರಾಗಿ ಇರುತ್ತೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಯಾಕೆಂತಂದರೆ ನಿಮ್ಮ ಜೊತೆ ಬಾಬಾರವರ ಬಲ ಇರೋದರಿಂದ, ಆಶೀರ್ವಾದ ಇರೋದ್ರಿಂದ ಎಲ್ಲವೂ ನಿಮ್ಮ ಪರವಾಗಿ ಬದಲಾಗುತ್ತದೆ. ಅವರು ನಿಮ್ಮ ಎದುರು ಸೋಲುತ್ತಾರೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಸಾಯಿಬಾಬಾರವರು ಒಬ್ಬ ಮಾರ್ಗದರ್ಶಕ ಅಥವಾ ಅಧಿಕಾರಿಯ ರೂಪದಲ್ಲಿ ನಿಮ್ಮ ಬೆಂಬಲಕ್ಕೆ ನಿಲ್ಲಲಿದ್ದಾರೆ. ಅವರು ನಿಮಗೆ ನ್ಯಾಯ ಕೊಡಿಸಲು ಸಹಾಯ ಮಾಡುತ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಹಿಂದೆ ತಿಳಿಯದೆ ಮಾಡಿದ ಪುಟ್ಟ ಪುಟ್ಟ ದಾನ ಧರ್ಮಗಳು, ಅಂದರೆ ಅನ್ನದಾನ ಅಥವಾ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀರು ನೀಡುವುದು, ಈ ರೀತಿಯಾಗಿ ನೀವು ಮಾಡಿದ ದಾನ ಧರ್ಮಗಳು ಈಗ ದೊಡ್ಡ ಮಟ್ಟದ ರಕ್ಷಣಾ ಕವಚವಾಗಿ ನಿಮಗೆ ಕೆಲಸ ಮಾಡಲಿವೆ. ನೋಡಿ, ಸಣ್ಣ ಸಣ್ಣ ಸೇವೆಗಳು, ಸಣ್ಣ ಸಣ್ಣ ದಾನ ಧರ್ಮಗಳು ನಮ್ಮ ಎಂಥ ದೊಡ್ಡ ಕಷ್ಟಗಳ ಸಂದರ್ಭದಲ್ಲಿ ನಮಗೆ ಸಹಾಯ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಸ್ನೇಹಿತರೆ. ದಾನ ನೀವು ಒಂದು ರೂಪಾಯಿನ ಮಾಡ್ರಿ, ಹತ್ತು ರೂಪಾಯಿನೇ ಮಾಡ್ರಿ, ಒಂದು ಬಟ್ಟೆನೇ ಕೊಡ್ರಿ, ಏನೇ ಕೊಡ್ರಿ, ಶುದ್ಧವಾದ ಮನಸ್ಸಿಂದ ಕೊಡ್ರಿ. ಎಕ್ಸ್ಪೆಕ್ಟೇಷನ್ಸ್ನ ಏನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಫಲ ಯಾವ ಸಂದರ್ಭಗಳಿಗೆ ನಿಮಗೆ ಬರಬೇಕೋ ಆ ಸಂದರ್ಭಗಳಿಗೆ ದೇವರು ಕೊಟ್ಟೆ ಕೊಡ್ತಾನೆ. ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ, ಅಂತಹ ಸಹಾಯ ನಿಮಗೆ ದೇವ್ರು ಕೊಟ್ಟೆ ಕೊಡ್ತಾನೆ. ನಿಮ್ಮ ಕರ್ಮ ಫಲ ಅದ್ಭುತವಾಗಿದೆ. ಬಾಬಾರವರು ಮತ್ತೆ ಹೇಳುತ್ತಿದ್ದಾರೆ, ನಾನು ನಿಮ್ಮೊಂದಿಗಿರುವಾಗ ಭಯವೇಕೆ ಎಂಬ ಬಾಬಾರವರ ಮಾತಿನಂತೆ ಈ ಕಠಿಣ ಸಮಯದಲ್ಲಿ ನಿಮಗೆ ಒಬ್ಬ ಪ್ರಭಾವಶಾಲಿ ಮತ್ತು ಮಾರ್ಗದರ್ಶಕ ವ್ಯಕ್ತಿಯ ರೂಪದಲ್ಲಿ ದೈವಿಕ ಸಹಾಯ ಸಿಗಲಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಈ ಬಾರಿ ವಿಜೇತರಾಗಿ ಹೊರಹೊಮ್ಮುತ್ತೀರಿ ಅಂತ ಹೇಳುತ್ತಿದ್ದಾರೆ ಸ್ನೇಹಿತರೆ. ನೀವು ಈ ಯುದ್ಧದಲ್ಲಿ ಒಬ್ಬಂಟಿಯಲ್ಲ, ಒಬ್ಬ ಬುದ್ಧಿವಂತ ವ್ಯಕ್ತಿಯಾಗಿ ನೀವು ಮಾರ್ಪಡುತ್ತೀರಿ. ನಿಮ್ಮ ಬೆಂಬಲಕ್ಕೆ ಪ್ರಕೃತಿಯು ಸಹ ನಿಮಗೆ ಸಹಾಯ ಮಾಡುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಇದರಿಂದ ನಿಮಗೆ ಆತ್ಮವಿಶ್ವಾಸ ಹೆಚ್ಚಾಗಲಿದೆ. ನೀವು ಸಾಕಷ್ಟು ಬಾರಿ ನೊಂದಿದ್ದೀರಿ, ನಾನು ಎಲ್ರಿಗೂ ಒಳ್ಳೆಯದನ್ನೇ ಮಾಡಿದ್ದೀನಿ, ಆದರೆ ನನಗೆ ಯಾಕೆ ಇಂಥ ಕರ್ಮಫಲ, ನಾನೇನು ಅಂತಹ ತಪ್ಪನ್ನ ಮಾಡಿದ್ದೀನಿ ಅಂತೇಳಿ ಚಿಂತೆಗೀಡಾಗಿದ್ದೀರಾ. ಆದರೆ ಪೂರ್ವಜನ್ಮದ ಕರ್ಮಗಳನ್ನ ನಾವು ಅನುಭವಿಸಬೇಕಾಗಿದ್ದರಿಂದ ಈಗ ನೀವು ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ್ದೀರಿ. ಆದರೆ ನೀವು ತಿಳಿದು ತಿಳಿದೇನೋ ಯಾವ ತಪ್ಪನ್ನೂ ಮಾಡಿಲ್ಲ. ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೂ ಸಹ ಬಾಬಾರವರು ಅದನ್ನು ಕ್ಷಮಿಸಿ ಆ ಕೆಟ್ಟ ಕರ್ಮಗಳನ್ನ ಬಾಬಾರವರು ಈ ಕಷ್ಟದ ಮೂಲಕ ತೊಲಗಿಸಿದ್ದಾರೆ, ತೆಗೆದು ಹಾಕ್ಬಿಟ್ಟಿದ್ದಾರೆ. ಇನ್ನು ನಿಮ್ಮ ಕರ್ಮಗಳಿಗೆ ಒಳ್ಳೆಯದೇ ಆಗುತ್ತೆ, ನಿಮ್ಮ ಒಳ್ಳೆಯ ಕರ್ಮಗಳಿಗೆ ಒಳ್ಳೆಯ ಫಲ ದೊರಕುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ಎಲ್ಲಿ ಅನ್ಯಾಯ ಆಗಿದೆಯೋ ಅಲ್ಲಿ ನ್ಯಾಯನ ದೊರಕಿಸ್ಕೊಡ್ತೀನಿ. ನಿಮಗೆ ಎಲ್ಲಿ ಪ್ರೀತಿನ ಕಳ್ಕೊಂಡು
ಅಲ್ಲಿ ಪ್ರೀತಿನ ಪಡೆಯೋ ಹಾಗೆ.
ಪ್ರೀತಿನ ಕೊಡ್ತೀವಿ ಅಂತ ಇಲ್ಲಿ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ನಂಬಿಕೆ, ನಿಮ್ಮ ತಾಳ್ಮೆಗೆ ತಕ್ಕನಾದ ಕರ್ಮಫಲ ಸಿಗುತ್ತೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಅದು ಹಣಕಾಸಿಂದೇ ಆಗಿರ್ಲಿ, ಪ್ರೀತಿ ವಿಷಯದಲ್ಲಿ ಆಗಿರ್ಲಿ, ನಂಬಿಕೆ ವಿಷಯದಲ್ಲಿ ವಿಷಯದಲ್ಲೇ ಆಗಿರ್ಲಿ, ಯಾವುದೇ ವಿಷಯದಲ್ಲಿ ಆಗಿರ್ಲಿ, ಬಾಬಾರವರು ನಿಮಗೆ ಕೊಡೋದಕ್ಕೆ, ನಿಮ್ಮ ಒಳ್ಳೆಯ ಕರ್ಮಫಲ ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಬಾಬಾರವರು ಹೇಳುತ್ತಿದ್ದಾರೆ, ನಿಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಿಸುವ ತಾಕತ್ತು ನನ್ನ ಒಳಗಡೆ ಇದೆ. ನೀನು ನಿನ್ನ ಕರ್ಮವನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು ಅಂತ ಇಲ್ಲಿ ಹೇಳುತ್ತಿದ್ದಾರೆ. ನಾನು ನಿಮ್ಮನ್ನು ಹೆಚ್ಚು ಸಮಯ ಕಾಯುವಂತೆ ಮಾಡುತ್ತಿದ್ದರೆ ಅದರ ಹಿಂದೆ ಒಂದು ದೊಡ್ಡ ಉದ್ದೇಶವಿದೆ ಎಂದು ಬಾಬಾ ಹೇಳುತ್ತಿದ್ದಾರೆ. ಇದು ನಿಮ್ಮ ಸೋಲಲ್ಲ, ಬದಲಾಗಿ ಒಂದು ಬೃಹತ್ ಯಶಸ್ಸಿನ ಸಿದ್ಧತೆ. ಈ ಭವ್ಯ ಭವಿಷ್ಯದ ಬಗ್ಗೆ ಬಾಬಾ ಏನು ಹೇಳುತ್ತಿದ್ದಾರೆ ಎಂದು ಇವತ್ತಿನ ಈ ಭವ್ಯ ಭವಿಷ್ಯದ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ತಿಳಿಸುತ್ತೇನೆ. ಸಾಯಿಬಾಬಾರವರು ಹೇಳುತ್ತಿದ್ದಾರೆ, ಒಂದು ಪುಟ್ಟ ಗಿಡ ಬೇಗ ಬೆಳೆಯುತ್ತದೆ, ಆದರೆ ಹೆಮ್ಮರ ಬೆಳೆಯಲು ಸಮಯ ಬೇಕು. ಹಾಗೆಯೇ ನಿಮ್ಮ ಜೀವನದಲ್ಲಿ ನಾನು ನೀಡಲಿರುವ ನೂರರಷ್ಟು ಹೆಚ್ಚಿನ ಸ್ಥಿರತೆ ಮತ್ತು ಭದ್ರತೆಗಾಗಿ ಈ ಸಮಯ ತೆಗೆದುಕೊಳ್ಳುತ್ತಿದ್ದೇನೆ. ತರಾತುರಿಯಲ್ಲಿ ಸಿಕ್ಕ ಯಶಸ್ಸು ಬೇಗ ನಶಿಸಿ ಹೋಗುತ್ತದೆ, ಆದರೆ ಬಾಬಾ ನೀಡುವ ಯಶಸ್ಸು ಶಾಶ್ವತವಾಗಿ ಇರುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅರ್ಜೆಂಟ್ ಮಾಡೋದಕ್ಕೆ ಹೋಗ್ಬೇಡಿ, ಕರ್ಮಫಲ ಶೀಘ್ರವಾಗಿ ಸಿಗ್ಲಿ ಅಂತ ಆತುರ ಪಡೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಪ್ಲಾನಿಂಗಿಂತ ನನ್ನ ಪ್ಲಾನ್ ಅದ್ಭುತವಾಗಿದೆ, ತಾಳ್ಮೆಯಿಂದ ಇರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ವಿಳಂಬ ಅಂದ್ರೆ ನಾನು ಕಾಯಿಸ್ತಾ ಇರೋದು ನಿಮಗೆ ಅದು ವೈಫಲ್ಯ ಅಂತ ನಿಮ್ಗೆ ಏನಾದ್ರೂ ಅನ್ನಿಸ್ತಿದೆ ಅಂತಂದ್ರೆ ಹಾಗೆ ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇದು ನಿಮ್ಮ ಸೋಲಲ್ಲ. ಕರ್ಮದ ಲೆಕ್ಕಾಚಾರದಲ್ಲಿ ದೊಡ್ಡ ವಿಷಯಗಳು ಪಕ್ವವಾಗಲು ಹೆಚ್ಚಿನ ಸಮಯ ಬೇಕಾಗುತ್ತದೆ. ಬ್ರಹ್ಮಾಂಡವು ನಿಮಗಾಗಿ ಏನೋ ದೊಡ್ಡದನ್ನು ಸಿದ್ಧಪಡಿಸುತ್ತಿರುವಾಗ ಸಣ್ಣ ಪುಟ್ಟ ಅಡೆತಡೆಗಳು ಬರುವುದು ಸಹಜ. ಆದರೆ ಆ ಸಣ್ಣ ಪುಟ್ಟ ಅಡೆತಡೆಗಳನ್ನು ನೀನು ನಿನ್ನ ಜೀವನದಿಂದ ತೆಗೆದು ಹಾಕುವ ತಾಕತ್ತು ನನ್ನ ಒಳಗಡೆ ಇದೆ. ನೀನು ಮಾಡಿದ ಸತ್ಕರ್ಮಗಳು ಈಗ ಆ ಸಣ್ಣ ಪುಟ್ಟ ಅಡೆತಡೆಗಳು ಸಹಿತ ನಿನ್ನ ಜೀವನದಿಂದ ಸರಿದು ಹೋಗಿದೆ. ಹಾಗಾಗಿ ನಿನಗೆ ಶೀಘ್ರದಲ್ಲೇ ನಿನ್ನ ಅತ್ಯದ್ಭುತವಾದಂತಹ ಕರ್ಮಫಲ ಸಿಗಲಿದೆ ಹಾಗೂ ದೊರೆಯಲಿದೆ. ಬಾಬಾರವರು ನಿಮಗೆ ಒಂದು ಅಮೂಲ್ಯವಾದ ಮಾತನ್ನು ಹೇಳುತ್ತಿದ್ದಾರೆ. ನಾನು ನಿಮ್ಮನ್ನು ನಿಜವಾಗಿಯೂ ದೊಡ್ಡದಕ್ಕಾಗಿ ಅದ್ಭುತವಾದ ಕರ್ಮ ಫಲವನ್ನು ನೀಡಲು ಸಿದ್ಧಪಡಿಸುತ್ತಿದ್ದೇನೆ. ನನ್ನ ಮೇಲೆ ನಂಬಿಕೆ ಇಡಿರಿ. ನಿಮ್ಮ ತಾಳ್ಮೆಯು ವ್ಯರ್ಥವಾಗುತ್ತಿಲ್ಲ. ನೀವು ಕಾಯುತ್ತಿರುವ ಪ್ರತಿ ಕ್ಷಣವೂ ನಿಮ್ಮ ಯಶಸ್ಸಿನ ತೂಕವನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಶ್ರದ್ಧೆ ಮತ್ತು ಸಬೂರಿಯೊಂದಿಗೆ ಮುನ್ನಡೆಯಿರಿ. ಸದ್ಯದಲ್ಲೇ ನಿಮ್ಮ ಜೀವನದಲ್ಲಿ ಏನು ಊಹಿಸಲು ಸಾಧ್ಯವಾಗದಂತಹ ದೊಡ್ಡ ಬದಲಾವಣೆಗಳು ಬರಲಿವೆ. ಬಾಬಾರವರ ಈ ಮಾತು ನಿಮಗೆ ಧೈರ್ಯ ನೀಡಿದ್ದರೆ ಕಮೆಂಟ್ನಲ್ಲಿ ಓಂ ಸಾಯಿರಾಮ್ ಎಂದು ಬರೆಯಿರಿ. ಈ ಸಂದೇಶವು ಅಗತ್ಯವಿರುವವರಿಗೆ ತಲುಪಿಸಲು ಮರೆಯದಿರಿ.
ಅಂದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಸಾಯಿ ಕೃಪೆ ನಿಮ್ಮ ಮೇಲಿರಲಿದೆ. ಸಾಯಿಬಾಬಾರವರ ಪ್ರಕಾರ ನಮ್ಮ ಜೀವನದ ಸುಖ ದುಃಖಗಳು ನಮ್ಮ ಹಿಂದಿನ ಮತ್ತು ಈಗಿನ ಕರ್ಮಗಳ ಫಲವಾಗಿವೆ. ಋಣಾನುಬಂಧ. ಜಗತ್ತಿನಲ್ಲಿ ಯಾರು ಯಾರನ್ನು ಸುಮ್ಮನೆ ಭೇಟಿಯಾಗುವುದಿಲ್ಲ. ಪ್ರತಿಯೊಂದು ಭೇಟಿಯ ಹಿಂದೆ ಒಂದು ಋಣಾನುಬಂಧ ಇರುತ್ತದೆ. ಆದ್ದರಿಂದ ಯಾರನ್ನು ದ್ವೇಷಿಸಬೇಡಿ. ನೀವು ಯಾರನ್ನಾದರೂ ಟೀಕಿಸಿದರೆ ಅಥವಾ ನೋಯಿಸಿದರೆ ಬಾಬಾ ಹೇಳುತ್ತಾರೆ, ನಾನು ಪ್ರತಿಯೊಬ್ಬರ ಹೃದಯದಲ್ಲಿದ್ದೇನೆ. ನೀವು ಯಾರನ್ನಾದರೂ ನೋಯಿಸಿದರೆ ಅದು ನೇರವಾಗಿ ನನಗೆ ತಲುಪುತ್ತದೆ. ನಾವು ಯಾರಿಗಾದರೂ ಒಂದು ರೂಪಾಯಿ ಕೊಟ್ಟರೆ ದೇವರು ನಮಗೆ ಹತ್ತು ರೂಪಾಯಿ ಕೊಡುತ್ತಾನೆ. ಹಾಗೆಯೇ ನಾವು ಇನ್ನೊಬ್ಬರಿಗೆ ಕಷ್ಟ ಕೊಟ್ಟರೆ ಆ ಕಷ್ಟವು ನಮಗೆ ಹತ್ತು ಪಟ್ಟು ಹೆಚ್ಚು ಮರಳಿ ಬರುತ್ತದೆ. ಬೇರೆಯವರು ನಿಮಗೆ ಕೆಟ್ಟದ್ದನ್ನು ಮಾಡಿದರೂ ನೀವು ಅವರಿಗೆ ಮರಳಿ ಕೆಟ್ಟದ್ದನ್ನು ಮಾಡಬೇಡಿ. ನಿಮ್ಮ ಒಳ್ಳೆಯತನವೇ ನಿಮ್ಮನ್ನು ಕರ್ಮದ ಸುಳಿಯಿಂದ ರಕ್ಷಿಸುತ್ತದೆ. ನಿಮ್ಮ ಕರ್ಮದ ಫಲವನ್ನು ಅನುಭವಿಸುವಾಗ ಧೃತಿಗೆಡಬೇಡಿ. ಶ್ರದ್ಧಾ ಮತ್ತು ತಾಳ್ಮೆಯಿಂದ ಇರಿ. ನಾನು ನಿಮ್ಮ ಜೊತೆಗಿರುತ್ತೇನೆ ಎಂಬುದೇ ಬಾಬಾರವರ ಸಂದೇಶವಾಗಿದೆ. ಏನೇ ಆಗಲಿ ಎಲ್ಲವೂ ದೇವರ ಇಚ್ಛೆ ಮತ್ತು ನಮ್ಮ ಕರ್ಮದ ಫಲ. ನಿಮ್ಮ ಪಾಲಿನ ಕರ್ಮವನ್ನು ಧರ್ಮದಿಂದ ನಿಭಾಯಿಸಿ, ಫಲವನ್ನು ನನಗೆ ಬಿಡಿ. ನಿನಗೆ ಯಾರು ಇನ್ನೊಬ್ಬರ ಮೂಲಕ ಉದ್ದೇಶಪೂರ್ವಕವಾಗಿ ನಿನಗೆ ನೋವನ್ನುಂಟು ಮಾಡಿದ್ದಾರೋ ಅವರ ಕರ್ಮಫಲ ಅವರ ಬೆನ್ನ ಬಿಡುವುದಿಲ್ಲ. ಹಾಗೆಯೇ ನಿಮ್ಮ ತಾಳ್ಮೆಯ ಫಲ ನಿಮಗೆ ಖಂಡಿತವಾಗಿಯೂ ದೊರೆಯುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ನೀವು ಪ್ರೀತಿಯಲ್ಲಿ ಮೋಸ ಹೋಗಿದ್ದೀರಿ. ನೀವು ಪ್ರೀತಿ ಮಾಡಿದ ವ್ಯಕ್ತಿ ಮುಂದೆ ನೀವು ಎಷ್ಟು ಪ್ರೀತಿನ ಮಾಡ್ತಿದ್ರೋ ಅಷ್ಟು ತಿರಸ್ಕಾರ, ನೋವು, ಮೋಸ ಅವರಿಂದ ನಿಮಗೆ ಆಗಿದೆ. ಆದರೆ ನಿಮಗೆ ಅರ್ಹವಾಗಿರ್ತಕ್ಕಂತಹ ಪ್ರೀತಿ ಪಾತ್ರರು ನಿಮ್ಮ ಜೀವನದಲ್ಲಿ ನಾನು ಕೊಡ್ತೀನಿ. ಕರ್ಮ ಪ್ರಕ್ಷಾಳನ ಧ್ಯಾನ ಮಾಡಿ ಅವರನ್ನ ಕ್ಷಮಿಸಿ ಅವರು ನಿಮ್ಮ ಜೀವನದಿಂದ ಹೊರಗೆ ಬೀಳ್ಕೊಡಿ ಇಲ್ಲಿ ಹೇಳುತ್ತಿದ್ದಾರೆ. ಅಂದರೆ ಹೊಸದು ನಿಮ್ಮ ಜೀವನದಲ್ಲಿ ಬರಲು ಸಾಧ್ಯವಾಗುತ್ತದೆ. ಜೀವನವು ಒಂದು ಪ್ರತಿಧ್ವನಿ ಇದ್ದಂತೆ. ನೀವು ಏನನ್ನು ನೀಡು ನೀಡುತ್ತೀರೋ ಅದೇ ನಿಮಗೆ ಮರಳಿ ಬರುತ್ತದೆ. ನೀವು ಇನ್ನೊಬ್ಬರ ಜೀವನದಲ್ಲಿ ಕತ್ತಲನ್ನು ತುಂಬಿದರೆ ನಿಮ್ಮ ಜೀವನದಲ್ಲಿ ಬೆಳಕು ಇರಲು ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ಯಾರು ಈ ರೀತಿಯಾಗಿ ಆಟ ಆಡಿದ್ದಾರೋ ಅವರ ಜೀವನದಲ್ಲಿ ಖಂಡಿತವಾಗಿಯೂ ಕತ್ತಲು ಆವರಿಸುತ್ತದೆ. ಅಂದರೆ ಕರ್ಮ ಫಲವು ಕಟ್ಟಿಟ್ಟ ಬುತ್ತಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಕರ್ಮವು ತಕ್ಷಣವೇ ಫಲ ನೀಡದಿರಬಹುದು, ಆದರೆ ಅದು ಸರಿಯಾದ ಸಮಯಕ್ಕಾಗಿ ಕಾಯುತ್ತದೆ. ಇಂದು ನೀವು ಬಲಶಾಲಿಯಾಗಿರಬಹುದು, ಆದರೆ ಸಮಯ ನಿಮಗಿಂತ ಹೆಚ್ಚು ಬಲಶಾಲಿ ಎಂಬುದನ್ನು ನೆನಪಿರಲಿ. ಯಾಕೆಂತಂದ್ರೆ ನೀವು ಪಟ್ಟಿರ್ತಕ್ಕಂತಹ ಕಷ್ಟಕ್ಕೆ ನೀವು ಫಲನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಅದಕ್ಕಿಂತ ಅದ್ಭುತವಾಗಿರೋ ಫಲನ ಸಮಯ ಕೊಡೋದಕ್ಕೆ ಹೊರಟಿದೆ. ಅದನ್ನ ನೀವು ಖುಷಿಯಿಂದ ತೆಗೆದುಕೊಳ್ಳಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಇನ್ನೊಬ್ಬರಿಗೆ ದ್ರೋಹ ಬಗೆದವರಿಗೆ ನಿಮಗೆ ದ್ರೋಹ ಬಗೆದು ಅವರು ಶ್ರೀಮಂತಿಕೆ ಸುಪ್ಪತ್ತಿಗೆಯಲ್ಲಿ ಇರಬಹುದು, ಆದರೆ ಅವರ ಮನಸ್ಸಿನಲ್ಲಿ ಎಂದಿಗೂ ಶಾಂತಿ ಅನ್ನೋದು ಇರೋದಿಲ್ಲ. ಇದು ಕೂಡ ಕರ್ಮದ ಒಂದು ರೂಪವೇ ಸರಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ.
ಬೇರೆಯವರು ನಿಮಗೆ ಮಾಡಿದ ಕೆಟ್ಟ ಕೆಲಸಗಳ ಬಗ್ಗೆ ಯೋಚಿಸಿ ನಿಮ್ಮ ಮನಸ್ಸನ್ನು ಹಾಳು ಮಾಡಿಕೊಳ್ಳಬೇಡಿ. ಅವರ ಕರ್ಮ ಅವರಿಗೆ, ನಿಮ್ಮ ಧರ್ಮ ನಿಮಗೆ. ನೀವು ಒಳ್ಳೆಯವರಾಗಿರಿ, ಕಾಲವೇ ಅವರಿಗೆ ಸರಿಯಾದ ಪಾಠ ನೀಡುತ್ತದೆ. ನಾನು ನನ್ನ ಭಕ್ತರಿಗೆ ಸದಾ ಬೆನ್ನೆಲುಬಾಗಿ ಇರುತ್ತೇನೆ. ಅವರಿಗೆ ನಾನು ಶ್ರೀರಕ್ಷೆಯಾಗಿರುತ್ತೇನೆ. ಮಾಯೆಯು ಹಾಗೂ ಕರ್ಮಫಲವು ಕಲಿಸಿದ ಪಾಠವನ್ನು ಮರೆಯದಿರು. ಮರಳಿ ನೀನು ಆ ತಪ್ಪನ್ನು ಮಾಡದಿರು. ನಿನಗೆ ಸಿಗಬೇಕಾದ ಫಲ ಖಂಡಿತವಾಗಿಯೂ ದೊರೆಯುತ್ತದೆ. ನಿನ್ನ ತಾಳ್ಮೆಗೆ ತಕ್ಕನಾದ ಫಲ ಕೆಲವು ತಿಂಗಳುಗಳಲ್ಲಿ ದೊರೆಯಲಿದೆ. ಬಾಬಾರವರು ಹೇಳುವಂತೆ ಶ್ರದ್ಧಾ ಮತ್ತು ಸಬೂರಿ ಅಂದರೆ ನಂಬಿಕೆ ಮತ್ತು ತಾಳ್ಮೆ ನಿಮ್ಮಲ್ಲಿರಲಿ. ನಿಮ್ಮ ಕಷ್ಟದ ದಿನಗಳು ಕಳೆದು ಸದ್ಯದಲ್ಲೇ ನಿಮಗೆ ದೊಡ್ಡ ಮಟ್ಟದ ಯಶಸ್ಸು ಮತ್ತು ನ್ಯಾಯ ನಿಮಗೆ ಸಿಗಲಿದೆ. ನಿಮ್ಮ ಅದ್ಭುತ ಕರ್ಮ ಫಲವು ನಿಮಗೆ ದೊರೆಯಲಿದೆ. ಈ ಸಂದೇಶವು ನಿಮಗೆ ಧೈರ್ಯ ನೀಡಿದೆ ಎಂದು ನಾನು ನಂಬುತ್ತೇನೆ. ಸಾಯಿಬಾಬಾರವರ ಕೃಪೆ ನಿಮ್ಮ ಮೇಲಿರಲಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ. ಮತ್ತೊಂದು ಪವಿತ್ರ ಸಂದೇಶದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.